Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine.
ಏನು ಚಮಚ?
From the sky, just two hearts running wild. Never sleep,
ಎಂತ ಬೇರೆ ಹೂ ಇರಲಿಲ್ಲ.
As we shout from the top, we're gonna be two hearts running wild. Now the morning.
Good morning. Time ಬಂದು 6 ಗಂಟೆ ಆಯಿತು. 5:30ಗೆ ಎದ್ದಿದ್ವಿ, ಎಚ್ಚರ ಬೇಗ ಆಯಿತು. ರಾತ್ರಿ ನಿದ್ದೆ ಬರಲ್ವೇನೋ ಅಂತ ಇದ್ರು ನಮ್ಮ ಮನೆಯವ್ರ ಸೆಕೆಗೆ. ರಾತ್ರಿ ಮಲಗಿದ್ದೊಂದೇ ಗೊತ್ತು, ಬೆಳಗ್ಗೆ ಎಚ್ಚರ ಆಗಿದ್ದಷ್ಟೇ 5:30ಗೆ. ಅವ್ರು ನಮಗಿಂತ ಮುಂಚೆನೇ ಎದ್ದು ಒಂದು ರೌಂಡ್ ಹೊರಗಡೆ ಹೋಗಿ ಬಂದಿದ್ದರು. ಚಾರ್ಜರು ಕಾರಲ್ಲೇ ಇದೆ, ಹಾಗಾಗಿ ನಿನ್ನೆ ಯಾರಿಗೂ ಚಾರ್ಜರು ಮೊಬೈಲ್ ಸ್ವಿಚ್ ಆಫ್ ಆದರೂ ಪರವಾಗಿಲ್ಲ, ಚಾರ್ಜರ್ ಅಲ್ಲೇ ಇರಲಿ ಅಂತ ಯಾರೂ ಹೋಗಲೇ ಇಲ್ಲ. ಈಗ ಫಸ್ಟು ಎದ್ದರು ಚಾರ್ಜರು ತೊಗೊಬರ್ಬೇಕು. ಎದ್ದು ಸುಮಾರು ಹೊತ್ತಲ್ಲ ಕಾಫಿ ಕುಡಿಯೋಣ ಅನ್ನಿಸ್ತು, ಕಾಫಿ ಕುಡಿಯೋಣ ಅನ್ನಿಸ್ತೈತೆ. ಹಾಗಾಗಿ ಕೆಳಗಡೆ ಕಾಫಿ ಕುಡಿಯೋದಕ್ಕೆ ಹೋಗ್ತಾ ಇದ್ದೀವಿ. ಎಲ್ಲ ಈಗ ದರ್ಶನಕ್ಕೆ ಸ್ನಾನ ಮಾಡಿ ಮಾಡಿ ಹೋಗ್ತಾ ಇದ್ದಾರೆ. ನಿನ್ನೆ ಜನನೇ ಇರಲಿಲ್ಲ. ನೀವು ಕುಡಿದ್ರಾ ಕಾಫಿ? ಯಾಕೆ? ಪಾಪ.
ಯಾಕೆ?
ಸ್ವಲ್ಪ ಹಿಂಗೆ ಪ್ರೆಸ್ ಮಾಡ್ತಾ ಇದ್ಲಲ್ಲ.
ನಮ್ಮನೆಯವರು ಆಲ್ರೆಡಿ ಕಾಫಿನ ಕುಡಿದಿದ್ರು. ಈಗ ನಾನು ನನ್ನ ಮಗ ಕಾಫಿ ತೊಗೊಂಡ್ವಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಕಾಫಿ ಮಾತ್ರ. ನಂಗೆ ನಿಜ ಇನ್ನೊಂದು ಲೋಟ ಕುಡಿಬೇಕಿತ್ತು ಅಂತ ಅನ್ನಿಸ್ತು. ಅದರಲ್ಲಿ ಏನಂದರೆ ಮೇಲ್ಗಡೆ ಸ್ವಲ್ಪ ನೊರೆ ಥರ ತುಂಬ ಇತ್ತು, ಹಾಗಾಗಿ ಅದರಲ್ಲಿ ಒಂದು ಮುಕ್ಕಾಲು ಲೋಟದಷ್ಟು ಮಾತ್ರ ಕಾಫಿ ಇತ್ತು ಅಷ್ಟೇ. ಆದರೆ ನಮಗೆ ಬೆಳಗ್ಗೆ ಎಲ್ಲ ಫುಲ್ ಕಾಫಿ ಕುಡಿದು ಕುಡಿದು ಅಭ್ಯಾಸ ಅಲ್ವಾ, ನನಗೆ ಅದು ಕಾಫಿ ಸಾಕಾಗಲಿಲ್ಲ.
ಅಲ್ಲಿ ಟೀನೂ ಸಿಗುತ್ತೆ, ಹಾಗೆ ಗ್ರೀನ್ ಟೀ ಸಿಗುತ್ತೆ, ಅದು ಕ್ಯಾಪಚಿನೋ ಮತ್ತಿನ್ನೊಂದು ಯಾವ್ಯಾವುದೋ ಥರದ್ದು ಕಾಫಿ ಕೂಡ ಸಿಗುತ್ತೆ. ನಮಗೆ ಯಾವ್ದು ತೊಗೊಂಡ್ರು ನಮ್ಮ ಮನೆಯವರು ನಂಗೆ ಗೊತ್ತಿಲ್ಲ, ಆದರೆ ಕಾಫಿ ಮಾತ್ರ ತುಂಬ ಚೆನ್ನಾಗಿತ್ತು. ನಾನು ನನ್ನ ಮಗ ಸೇರಿ ಕಾಫಿನ ಎಂಜಾಯ್ ಮಾಡ್ತಾ ಇದ್ವಿ. ಅಲ್ಲಿ ನಿಂತ್ಕೊಂಡು ಕುಡಿತಾ ಇದ್ವಿ. ನನಗೆ ನಿಂತ್ಕೊಂಡು ಕುಡಿದ್ರೆ ಅಷ್ಟು ಸಮಾಧಾನ ಅನಿಸಲ್ಲ, ಕುತ್ಕೊಂಡೇ ಕುಡಿಬೇಕು. ನಮ್ಮನೆ ರೂಮಿಗೆ ತಂದು ಕೊಡ್ತೀನಿ ಅಂದರು ಬೇಡ, ನಾನು ಅಲ್ಲೇ ಬರ್ತೀನಿ ಅಂತ ಅಲ್ಲೇ ಕುತ್ಕೊಂಡು ಕಾಫಿನ ಕುಡಿತಾ ಇದ್ದೀನಿ.
ಕಾಫಿಗೆ ಹೊಸ ಪಾರ್ಟ್ನರ್ ಸಿಕ್ಕಿದ್ದಾರೆ ನೋಡಿ ನನಗೆ. ಹಾಕು, ಇಲ್ಲಿ ಕೊಡು, ಅಲ್ಲ ಡಸ್ಟ್ಬಿನ್ ಹಾಕೋಣ. ಕಾಫಿ ತುಂಬ ಚೆನ್ನಾಗಿತ್ತು. ಆದರೆ ಏನು ಗೊತ್ತಾ, ನೊರೆ ಜಾಸ್ತಿ ಇರುತ್ತೆ ಇದರಲ್ಲಿ. ಅಲ್ಲಿ ಒಬ್ಬರು ಕೇಳ್ತಾಯಿದ್ರು, ಬೇಕಾ ಇನ್ನೊಂದು ಕಾಫಿ ಕುಡಿತೀಯಾ ಅಂತ ಹೇಳಿ. ಸ್ವಲ್ಪ ನನ್ನ ಥರ ಇರ್ತಾರಲ್ಲ, ಎರಡೆರಡು ಅಂದರೆ ದೊಡ್ಡ ಗ್ಲಾಸಲ್ಲಿ ಕುಡಿಯೋರು ಇರ್ತಾರಲ್ಲ, ಅದಕ್ಕೆ ಅವರಂದರು, ಬರೀ ನೊರೆ ಕುಡಿಯಾಕ ಬೇಡ ನನಗೆ ಅಂದರು. 20 ರುಪೀಸ್ ಆದರೆ ಒಂದು ಕಾಫಿ ಚೆನ್ನಾಗಿರುತ್ತೆ, ತುಂಬ ಬಿಸಿ ಬಿಸಿ ಇರುತ್ತೆ. ನಾನು ಸ್ವಲ್ಪ ನಾಲಿಗೆ ಎಲ್ಲ ಸುಟ್ಕೊಬಿಟ್ಟೆ. ಇವತ್ತು ಅಷ್ಟು ಜನ ಇಲ್ಲ, ಇವತ್ತು ಅಷ್ಟೇ ತುಂಬ ಕಮ್ಮಿ ಜನ ಇದ್ದಾರೆ. ಯಾಕೆ ಅಂತ ಗೊತ್ತಿಲ್ಲ. ನಾವು ಬಂದಾಗ ಪಿತೃಪಕ್ಷ ಅದು ಇರಬಹುದೇನೋ ಗೊತ್ತಿಲ್ಲ, ಗೊತ್ತಿಲ್ಲ. ದೇವ್ರು ನೋಡೋಕ್ಕೆ ಯಾವ ಪಕ್ಷ ಯಾವಿದು ಆದ್ರೇನಲ್ವ, ನಮ್ಮ ಮನಸ್ಸು ಒಂದು ಶುದ್ಧವಾಗಿದ್ದರೆ ಎಲ್ಲದೂ ಚೆನ್ನಾಗೇ ಇರುತ್ತೆ. ನಮ್ಗಂತೂ ನಿನ್ನೆ ದರ್ಶನವೂ ಚೆನ್ನಾಗೈತೆ. ನಂಗೆ ರಾತ್ರಿ ಎಲ್ಲ ದೇವ್ರದ್ದು ದರ್ಶನ ಮಾಡಿದ್ದೇ ಕಣ್ಣಲ್ಲೇ ಒಂಥರ ನಿಂತಿದೆ. ನನಗೆ ತುಂಬ ಖುಷಿ ಆಯ್ತು. 5 ಸಲ ದರ್ಶನ ಮಾಡ್ಕೊಂಡಿದ್ದೀನಿ ನಾನು ದೇವ್ರನ್ನ. ದೇವಸ್ಥಾನದಿಂದ ಹೊರಗೆ ಬಂದ ಮೇಲೂ ಅಲ್ಲಿ ಕಾಯಿ ಎಲ್ಲ ಕೊಡ್ತಾರೆ, ನಾವು ಕೂಡ ಅದನ್ನು ತೊಗೊಂಡ್ವಿ ಮನೆ ಕಟ್ಟೋದಕ್ಕೆ ಅಂತ. ಅಲ್ಲಿ ತೊಗೊಂಡಾಗ ಅಲ್ಲಿ ಕೂಡ ದರ್ಶನ ಆಗುತ್ತೆ ನಂಗೆ. ಅಲ್ಲಿ 2 ಅಲ್ಲಿ 3 4 ಸಲ ಆಯಿತು, ಒಳಗಡೆ ಒಂದು ಸಲ. ಒಳಗಡೆನೂ ನಮಗೆ ಹೆಣ್ಮಕ್ಳಿಗೆ ಈಗ ಬೇರೆ ಕ್ಯೂ ಮಾಡಿದ್ದಾರೆ, ಆ ಕ್ಯೂದಲ್ಲೇ ಕಳಿಸ್ತಾರೆ. ಅಲ್ಲಿ ನಮಗೆ ತುಂಬ ಚೆನ್ನಾಗಿ ದರ್ಶನ ಆಗುತ್ತೆ, ದೇವರ ಎದುರುಗಡೆನೇ ದರ್ಶನ ಆಗುತ್ತೆ. ನಮ್ಮ ಮನೆಯವ್ರಿಗಾಗಿ ಕಾಯ್ತಾ ಇದ್ದೀವಿ. ಚಾರ್ಜರ್ ತರ್ತೀನಿ ಅಂತ ಹೋಗಿದ್ದಾರೆ. ನನ್ನ ಬ್ಯಾಗ್ ಕೂಡ ಅಲ್ಲೇ ಇದೆ, ಕಾರಲ್ಲೇ ಇದೆ, ಲ್ಯಾಪ್ಟಾಪ್ ಬ್ಯಾಗು. ಇಲ್ಲೇನು ಗೊತ್ತಾ, ಈ ಕಡೆನೇ ಯಾವಾಗಲೂ ನಿಲ್ಲಿಸೋದಾಗಿತ್ತು ಕಾರ್ಗಳನ್ನ, ಅಲ್ಲಿ ಫುಲ್ಲು ಕಿತ್ತಾಕ್ಬಿಟ್ಟಿದ್ದಾರೆ. ಹಾಗಾಗಿ ಪಾರ್ಕಿಂಗ್ ಇಲ್ಲ. ಅಲ್ಲಿ ಹೋಗಿ ಪಾರ್ಕಿಂಗ್ ಮಾಡಿ ಬಂದಿದ್ವಿ. ತುಂಬ ದೂರ ಆಗುತ್ತೆ ಪಾರ್ಕಿಂಗ್ ನಡ್ಕೊಂಡು ಹೋಗೋಕ್ಕೆ. ಆಮೇಲೆ ನಿನ್ನೆನೂ ಅಷ್ಟೇ, ಧರ್ಮಸ್ಥಳದಲ್ಲೂ ಅಷ್ಟೇ, ಅಲ್ಲೇನೋ ಫಂಕ್ಷನ್ ನಡೀತಾ ಇತ್ತು, ಹಾಗಾಗಿ ಪಾರ್ಕಿಂಗ್ ಅಲ್ಲೂ ಇರಲಿಲ್ಲ. ಅಲ್ಲೂ ಕೆಳಗೆಲ್ಲೋ ಹೋಗಿ ಪಾರ್ಕಿಂಗ್ ಮಾಡಿ ಬಂದಿದ್ವಿ. ಸುಮಾರು ದೂರ ನಡ್ಕೊಂಡು ಹೋದ್ವಿ. ಈಗ ಸ್ನಾನ ಮಾಡಿ ಹಾಗೆ ಹೊರಡೋದು, ಎಲ್ಲೆಲ್ಲಿಗೆ ಹೋಗೋದು ಅಂತ ಹೇಳಿ. ಫಸ್ಟು ಅದೇ ಇದು ಏನು ಗಣಪತಿ, ಸೌತಡ್ಕಕ್ಕೆ ಹೋಗೋದು ಅಂತ. ಇಲ್ಲಿ 2 ಬೆಕ್ಕಿದ್ದಾವೆ, ಅವಕ್ಕಿಲ್ಲಿ ಏನೂ ಸಿಗಲ್ಲ, ಆದ್ರೂ ಇಲ್ಲೇ ಓಡಾಡ್ತಾ ಇದ್ದಾವೆ.
ನಂದು ಸ್ನಾನ ಆಗಿ ಕುತ್ಕೊಂಡಿದ್ದೀನಿ. ನಮ್ಮನೆಯವ್ರು ಈಗ ಜಸ್ಟ್ ಸ್ನಾನಕ್ಕೆ ಹೋದರು. ಶ್ರೇಯುಂದು ಸ್ನಾನ ಆಯಿತು. ಅದಕ್ಕೆ ಅವನು ಹೇಳ್ತಾ ಇದ್ದಾನೆ ಬಟ್ಟೆ ತಕ್ಕೊಡು ಅಂತೇಳಿ. ಅವನ್ದೆಲ್ಲ ತೆಗೆದು ರೆಡಿ ಮಾಡಿದ್ದೀನಿ. ಅಂಡರ್ವೇರು ಬನಿಯಾನು ತಕ್ಕೊಳ್ಳೋದು ರಗಳೇನಾ, ಅದನ್ನು ತಕ್ಕೊಡು ತಕ್ಕೊಡು ಅಂತಿದ್ದಾನೆ. ಬೇಕಾದ್ರೆ ತಕ್ಕ, ಬ್ಯಾಡ್ದಿದ್ರೆ ಇಲ್ಲ ಅಂತ ಸುಮ್ಮನೆ ಕುತ್ಕೊಂಡಿದ್ದೀನಿ. ಇಷ್ಟು ಬಟ್ಟೆ ವಾಶಿಗೆ ಹಾಕೋವೆಲ್ಲ ಬ್ಯಾಗಿಗೆ ತುಂಬಿದ್ದೀನಿ ನಾನು. ಅದಕ್ಕೆ ವಾಶಿಗೆ ಹಾಕೋ ಬಟ್ಟೆಗಳಿಗೆ ಅಂತಲೇ ಒಂದು ಬ್ಯಾಗ್ ತೊಗೊಬಂದಿರ್ತೀನಿ. ಅದೆಲ್ಲವೂ ಒಂದು ಫುಲ್ ಒಂದು ಬ್ಯಾಗ್ ಆಗಿದೆ. ಇಲ್ಲೇನು ಗೊತ್ತಾ, ತುಂಬ ಸೆಕೆ ಇರುತ್ತಲ್ವ, ಅವ್ನು ಹಾಕೋಕ್ಕೂ ಬರೋದಿಲ್ಲ. ಹಾಗಾಗಿ ಎಲ್ಲವನ್ನೂ ವಾಶಿಗೆ ಹಾಕಲೇಬೇಕು. ಬೇರೆ ಕಡೆ ಎಲ್ಲರೂ ಹೋದರೆ ಸೆಕೆ ಅನ್ಸೋದಿಲ್ಲ, ತಂದು ಇನ್ನೊಂದು ಸಲ ಹಾಕಿನಾದರೂ ವಾಶಿಗೆ ಹಾಕ್ಬೋದು. ಇಲ್ಲಿ ಹಾಗಾಗಲ್ಲ, ಹಾಗಾಗುತ್ತೆ. ಕಾಫಿ ಚೆನ್ನಾಗಿತ್ತು ಅಲ್ಲ ಮಗ. ಈಗ ತಿಂಡಿಗೆ ಹೋಗಬೇಕು. ನಮ್ಮನೆಯವ್ರು ಅದೇ ಅಂದೆ, ತಿಂಡಿ ತಿನ್ಕೊ ಬಂದ್ರ ಅಂತ, ಪೇಪರ್ ಓದ್ಕೊಂಡು ಬಂದ್ರಂತೆ. ನಾನು ಅದೇ ಅಂದೆ, ನಿಮಗೆ ಸೌತ್ ಕೇಂದ್ರ ನ್ಯೂಸ್ ಎಂತ ಗೊತ್ತಾಗುತ್ತೆ, ಎಂತಕ್ಕೆ ಓದ್ತಿದ್ರಿ ಅಂದೆ. ಏನ ಟೈಮ್ ಪಾಸ್ ಮಾಡೋದೇನು ಅಂತೇಳಿ. ಇಲ್ಲಿ ಎದುರುಗಡೆನೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಇದೆ, ಅಲ್ಲಿ ಹೋಗಿ ಕುತ್ಕೊಂಡು ಪೇಪರ್ ಓದಿ
ಬಂದಿದ್ದಾರೆ. ಇದು ಶಾರ್ಟ್ಸ್ ಅಲ್ಲೇ ಇಟ್ಟಿದ್ದೀನಿ, ಇವತ್ತು ಶಾರ್ಟ್ಸ್ ಹಾಕ ಅಂತ ಹೇಳಿದ್ದೀನಿ. ನಿನ್ನೆಯಿಂದ ಇಡೀ ದಿನ ಪ್ಯಾಂಟ್ ಹಾಕೊಂಡಿದ್ದಾನೆ, ಸೆಕೆ ಸೆಕೆ ಅನಿಸುತ್ತೆ ಅದಕ್ಕೇನೆ. ಅಲ್ಲಿ ದೇವಸ್ಥಾನದಲ್ಲಿ ಏನು ಬಿಡ್ತಾರ?
ಶಾರ್ಟ್ ತೋರಿಸ್ಬೇಡ.
ಹಾಂ
ಪಿಂಕ್ ಪಿಂಕ್ ಪಿಂಕ್.
ಹಾಂ ಹೊಸದೇ ಹಾಕೋದು, ತೆಗ್ದಿಟ್ಟಿದ್ದೀನಿ. ಅವೇನೇನು ಹಾಸ್ಟೆಲಿಂದ ಬಂದೋ ಬಟ್ಟೆ ಏನೇನು ಕತೆ ಆಗಿದಾವ ನೋಡಿಲ್ಲ ನಾನು. ಈ ಸಲ ಅವನು ಕಂಫರ್ಟ್ ಕ್ಲೀನಾಗಿದ್ದಾವಲ್ಲ ಮಗ ಶಾರ್ಟ್ಸ್ ಎಲ್ಲ. ಈ ಸಲ ನಾವು ಇದನ್ನು ಕೊಟ್ಟು ಕಳ್ಸಿದ್ವಿ ಕಂಫರ್ಟು, ಹಾಗಾಗಿ ಅವನ ಬಟ್ಟೆಗಳಿಗೆಲ್ಲ ಕಂಫರ್ಟ್ ಹಾಕ್ಕೊಂಡು ಬಂದನೇ ತೋರಿಸ್ತಾ ಇದ್ದಾನೆ ನೋಡಿ ಮಮ್ಮಿ ಹೆಂಗೆ ಘಮ ಘಮ ಅಂತ ಇದೆ ಅಂತ.
ಏನು
ಹಾಂ ಹ್ಞೂ ಏನ ನಿನ್ನ ನೀವು ವಾಸನೆ ನೀನು ಬರ್ತೆ.
ನಂದು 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 ಏನು ಬರ್ತಿದ್ಯಾ?
ಹಾಂ ಇಲ್ಲಪ್ಪ, ಅವನು ಅಂಡರ್ವೇರ್ ಹಾಕೊಂಡಿರ್ತೀಯಲ್ಲ, ನಂದು ವಿಡಿಯೋ ಬರ್ತಾ ಇದೆಯಾ ಅಂತಿದ್ದಾನೆ. ಟೈಮ್ ಬಂದು ಇನ್ನೂ 7 ಗಂಟೆ ಅಷ್ಟೇ. ಒಂದು ಮೊಬೈಲು ಚಾರ್ಜಿಗೆ ಇರಲಿಲ್ಲ, ಕಾಂಪಿಟೇಷನ್ ಮೇಲೆ ಮೊಬೈಲ್ ಚಾರ್ಜಿಗೆ ಹಾಕೋದಾಗಿದೆ. ನಾನು ವೀಡಿಯೋ ಮಾಡೋದನ್ನು ಮಾತ್ರ ಮೊಬೈಲ್ ಚಾರ್ಜಿಗೆ ಹಾಕೊಂಡೆ, ಉಳಿದಿರೋದನ್ನು.
ಬಟ್ಟೆ ಮಸ್ತಿದೆಯಲ್ಲ, ಬಟ್ಟೆ ಮಸ್ತಿದೆಯಲ್ಲ ಕ್ವಾಲಿಟಿ.
ಹಾಂ ಹ್ಞೂ ಸರಿ, ಹೊಸ ಡ್ರೆಸ್ ಹಾಕಂತ ಇದ್ದೀನಿ, ಹೊಸ ಟೀ ಶರ್ಟ್. ಅವ್ರ ಡ್ಯಾಡಿ ಅವತ್ತು ತಗೊಂಡಿದ್ದು, ಎಲ್ಲ ದೊಗ್ಲ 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 ತಗೊಂಡಿದ್ದೆ.
RCB ಅಲ್ಲಿ ಯಾವ್ದು ಶಾರ್ಟ್ಸ್ ಎಲ್ಲ ಹಾಕ್ಬೋದಿತ್ತು ಅಂತ ಪ್ಯಾಂಟ್ ಹಾಕೊಂಡಿದ್ದ ನಾನು.
ಹಾಂ ಗಾಯ ಆಗಿ ಕಾಲು ಗಾಯ ತೋರ್ಸು ಮಗ, ಹೆಂಗಾಗಿದೆ?
ಏನೇ ಸಣ್ಣದು
ಹ್ಞೂ ಸಮ ಬಿದ್ದಿದ್ದಾನೆ ಪಾಪ.
ಏ ಅದೇ ಸಣ್ಣದು.
ಹ್ಞೂ ಸಣ್ಣದದು ಕೈ ಕಾಲು ಅಲ್ಲಿ ಹೋದರೂ ನೆಟ್ಟಗಾಗಿಲ್ಲ ನೋಡಿ, ಈ ಥರ ಪರಿಸ್ಥಿತಿಲಿದ್ದಾನೆ.
ಏನ್ ತಾಯಿ ಆಯ್ತು ನೋಡಲ್ಲ.
ಹೌದೌದು, ಬೆಳ್ಳಗಾಗಿದ್ದೀನಾ ಬೆಳ್ಳಗಾಗಿದ್ದೀನಾ, ಸ್ನಾನ ಮಾಡೋಣ ಕೇಳೋಣ ಬೆಳ್ಳಗಾಗಿದ್ದೀನಾ ಅಂತ. ಬೆಳ್ಳಗಾಗಿದೆ. ಲೈಟ್ ಆಫ್ ಮಾಡ್ಲ ಮಗ ನೋಡೋಣ.
ಅಲ್ಲಿ ಸಣ್ಣ ನಮ್ಮ ಖಾಲಿ ಐತಲ್ಲ,
ಹಾಂ ಪರ್ಫ್ಯೂಮ್ ಖಾಲಿ ಆಗೈತಾ?
ಬೇರೆ ಬೇರೆ ರೂಮಿಗೆ ಹೋಗೋದು
ನಿಮ್ಮ ಡ್ಯಾಡಿ ಮೊನ್ನೆ ಮೈಸೂರಿಗೆ ಹೋದ್ರೆ ತಂದಿಯಾರ ತಗೊಂಡೋಗೋದನ್ನೇ ಝೂಡಿಯೋದು ಇರ್ಲಿ ತಗೊಂಡೋಗಿರ್ಲಿಲ್ಲ ಅಂತ ಅಲ್ಲೇ ತೊಗೊಂಡಿದ್ದಾರೆ.
ಸಾಕು ಇರ್ತದೆ.
ಓಹೋ ಓಹೋ, ಇವರೆಲ್ಲ ಮನೆ ಹಾಳು ಮಾಡೋರು, ಇವರು ಮನೆ ಉದ್ಧಾರ ಮಾಡೋರಿಲ್ಲ.
ಅದೇ ಮನೆ ಮಗ ಬೇರೆ ಮಾಡೋದು.
ಒಳಗೆ ಹಾಕೊಂಡು ಹಾಕೋಬೇಕು ಮಗ, ಅದು ಹೊರಗೆ ಹಾಕೋಣದಲ್ಲ.
ಬಾಡಿ ಸ್ಪ್ರೇನಾ?
ಹ್ಞೂ ಏನಪ್ಪ ನಿಮ್ಮ ಡ್ಯಾಡಿ ಹಾಗೆ ಹಾಕಂತಾರೆ, ಬಟ್ಟೆ ಮೇಲೆ ಹಾಕೋಣಲ್ಲ ಅವರು.
ಬಾಡಿ ಸ್ಪ್ರೇ
ಹ್ಞೂ
ಎರಡು ಸ್ಪ್ರೇ ಹಾಕ.
ಎರಡು ಸ್ಪ್ರೇ ಹಾಕೊಂಡು ಈಗ ಗೊಮ್ ಅಂತೀಯ ನೋಡಿ.
ಬನ್ನಿ.
ಈಗ ರೂಮ್ ಖಾಲಿ ಮಾಡಿ ಹಾಗೆ ಹೊರಟ್ವಿ ನಾವು. ಕಾರ್ ತುಂಬ ದೂರ ಇತ್ತು, ಹಾಗಾಗಿ ತುಂಬ ದೂರ ಹೋಗಬೇಕಾಗಿತ್ತು. ಅಲ್ಲಿ ಏನಂದರೆ ತುಂಬ ಕಾರ್ಗಳು ನಿಂತಿರೋದ್ರಿಂದ ಪಾರ್ಕಿಂಗಿಂದ ತೆಗಿಯೋಕ್ಕೇ ಆಗ್ತಿರ್ಲಿಲ್ಲ. ಯಾವುದೋ ಬೇರೆ ರೋಡಲ್ಲಿ ಹೋದ್ವಿ, ಮಣ್ಣು ರೋಡ್ ಅದು. ಕಾರ್ ಹೋಗುತ್ತೋ ಇಲ್ವೋ ಅಂತ ಹೆದರ್ತಾ ಹೆದರ್ತಾ ಹೋದ್ವಿ. ಆದರೆ ಕಾರ್ ಕೂಡ ದಾಟ್ತು. ಇಲ್ಲಿ ರಿಪೇರಿ ನಡೀತಾ ಇರೋದ್ರಿಂದ ಈ ಸಲ ಸ್ವಲ್ಪ ತ್ರಾಸಾಯಿತು ನಮಗೆ. ಯಾಕಂದರೆ ಲಗೇಜು ತರೋಕ್ಕೆ, ತೊಗೊಂಡು ಹೋಗೋದಕ್ಕೆ ಎಲ್ಲ ತುಂಬ ತ್ರಾಸಾಯಿತು ನಮಗೆ. ತುಂಬ ದೂರದಿಂದ ತೊಗೊಂಡು ಬರಬೇಕಿತ್ತು. ಇಲ್ಲಾಂದರೆ ನಮಗೆ ಅಲ್ಲಿ ರೂಮ್ ಮುಂದೆನೇ ಕಾರ್ ನಿಲ್ತಾಯಿತ್ತು, ಲಗೇಜ್ ಎಲ್ಲ ಅಲ್ಲೇ ಹಾಕ್ಕೊಂಡು ಕೂಡ ಬರ್ಬೋದಾಗಿತ್ತು.
ತುಂಬ 4 ಇದೆ.
ಎಷ್ಟು?
1.7 ನಾರ್ಮಲ್. ಬೆಳಗ್ಗೆ ಸಿಕ್ಕಿದ್ದ.
ಎಷ್ಟಕ್ಕೆ? ಎಷ್ಟಕ್ಕೆ? ಇದೇ ದೇವಸ್ಥಾನ.
ಅದೇ ದಿವಸ ನಿನ್ನೆ ಹೋಗಿದ್ದು.
ಇದು ಧರ್ಮಸ್ಥಳ.
ಹಾಂ.
Godavari. Shri Manjunatha Swamy temple guest house car parking ವಾಹನ ಇಲ್ಲ.
ಅಲ್ಲ, ಜೊತೆಲಿ ಮಲ್ಗಕ್ಕೆ ಬಿಡ್ತಿದ್ದೆ ನಿಮಗೆ. 5 ಗಂಟೆಗೆ ಕರ್ಕೊಬರ್ತಿದ್ದೆ.
ಹಾಂ, ದೇವಸ್ಥಾನಕ್ಕಾಗಿ ನಾವು ಬೇಗ ಹೇಳ್ತಿದ್ವಿ. ಏನು ಗೊತ್ತಾ, ಇವತ್ತು ತುಂಬ ಜನ ಇದ್ದಾರೆ. ನಿನ್ನೆ ಜನನೇ ಇರಲಿಲ್ಲ. ನಾವು ನಿಜವಾಗ್ಲೂ ನಿನ್ನೆ ದರ್ಶನ ತೊಗೊಂಡಿದ್ದು ಒಳ್ಳೇದಾಯಿತು. ನಾವು ಯಾವಾಗ ಬಂದರೂ ಹಾಗೇನೆ ಸಂಜೆ ದರ್ಶನ ತೊಗೊಬಿಡ್ತೀವಿ, ಅದೊಂಥರ ಚೆನ್ನಾಗಿ ಅನ್ಸುತ್ತೆ. ಬೆಳಗ್ಗೆ ಆರಾಮಾಗಿ ಎದ್ದು ಬೇರೆ ಕಡೆ ಎಲ್ಲ ಹೋಗೋದಕ್ಕೆ ಒಂದು ಟೈಮ್ ಸಿಗುತ್ತೆ.
ಪ್ರೈಮ್ ಮೈ ಮುಂದಕ್ಕೆ
ಎಲ್ಲಾದರೂ ನಾವು ಸಂಜೆ ಲೇಟಾಗಿ ಬಂದ್ವಿ ಅಂತ ಅಂದ್ಕೊಂಡ್ರೆ ಮಾತ್ರ ದರ್ಶನಕ್ಕೆ
ಇರ್ಬೇಕು ನೋಡು ಮಗ.
ಅದು ಕಿತ್ತ ಇರಬೇಕು, ಪ್ರೈಮ್ ಇಕ್ಕಿರ್ಬೇಕು ಅಲ್ಲಿ.
ಬರೋಕ್ಕಾಗೋದಿಲ್ಲ. ಇಲ್ಲಾಂದ್ರೆ ಬೇಗ ಬಂದರೆ ತುಂಬ ಒಳ್ಳೇದು. ನಾವು ಅಲ್ಲೇ ಧರ್ಮಸ್ಥಳ ಮತ್ತೊಂದು ಸಲ ಹೋಗಿ ನೋಡಿಕೊಂಡು, ತಿಂಡಿ ಇಲ್ಲಿ ಚೆನ್ನಾಗಿ ಸಿಗುತ್ತೆ, ಹಾಗಾಗಿ ಇಲ್ಲಿ ತಿಂಡಿ ತಿನ್ನೋಣ ಅಂತ.
ಇದು ಮ್ಯಾಂಗೋ
ಏನೋ ಫಂಕ್ಷನ್ ಇದೆ, ಏನು ಫಂಕ್ಷನ್ ಅಂತ ಗೊತ್ತಿಲ್ಲ, ಹಾಗಾಗಿ ಎಲ್ಲ ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡು ಬರ್ತಾ ಇದ್ದಾರೆ. ನಿನ್ನೆ ಜನನೇ ಇರಲಿಲ್ಲ ಗೊತ್ತಾ, ಇವತ್ತು ಎಷ್ಟು ಜನ ಇದ್ದಾರೆ ಅಂದರೆ ಧರ್ಮಸ್ಥಳದಲ್ಲಿ ಈ ಜನನೂ ಕಮ್ಮಿನೇ, ಯಾವಾಗಲೂ ಜನನೇ ಜಾಸ್ತಿ ಅಲ್ವಾ. ಪಾರ್ಕಿಂಗ್ ಇವತ್ತು ಅಲ್ಲಿದೆಯಾ ಇಲ್ವೋ? ಆದರೆ ಬೆಳಗ್ಗೆನೂ ದರ್ಶನ ಒಂಥರ ಚೆನ್ನಾಗಿದೆ. ನಿನ್ನೆ ಸಂಜೆ ಮಾತ್ರ ಏನು ಚಂದ ದರ್ಶನ ಆಯ್ತು ಗೊತ್ತಾ, ನಂಗಂತೂ ಅಷ್ಟು ಖುಷಿ ಅಂತ ಅನ್ನಿಸ್ತು.
ಇವತ್ತು ಕೂಡ ಅಲ್ಲಿ ಫಂಕ್ಷನ್ ನಡೀತಾ ಇತ್ತು, ಹಾಗಾಗಿ ಪಾರ್ಕಿಂಗ್ ಇರಲಿಲ್ಲ. ಹಾಗಾಗಿ ಮತ್ತೆ ನಾವು ದೇವಸ್ಥಾನದ ಹತ್ರ ಏನು ಹೋಗಲಿಲ್ಲ. ತಿಂಡಿ ತಿನ್ನೋದಕ್ಕೆ ನಾವು ಯಾವಾಗಲೂ ಇಲ್ಲೇ ಬರೋದು, ತೃಪ್ತಿ ಉಪಹಾರ ಅಂತ. ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಬಂದರೆ ನಿಮಗೆ ಬಲಗಡೆ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಎಲ್ಲ ಸೆಲ್ಫ್ ಸರ್ವಿಸ್ ಇರುತ್ತೆ. ಸಾಂಬಾರು ಅದೆಲ್ಲ ಒಂದು ಕಡೆ ಇಟ್ಟಿರ್ತಾರೆ, ನೀವು ಕೇಳಿದಾಗ ಎಷ್ಟು ಬೇಕಷ್ಟು ಹಾಕ್ತಾರೆ. ಆದರೆ ತುಂಬ ಅಂದರೆ ತುಂಬ ರಶ್ ಇರುತ್ತೆ. ನಾವಿವಾಗ ಪ್ರತಿ ಸಲ ಬಂದಾಗೂ ಇಲ್ಲೇ ತಿಂಡಿ ತಿಂದು ಹೋಗೋದು. ಪ್ರತಿಯೊಂದೂ ಚೆನ್ನಾಗಿತ್ತು. ಆದರೆ ಪೂರಿ ಒಂದು ಸ್ವಲ್ಪ ತಣ್ಣಗಿತ್ತು ಅಷ್ಟೇ. ಫಸ್ಟು ನಮ್ಮನೆಯವ್ರು ಯಾವಾಗಲೂ ಸೆಟ್ ದೋಸೆ ತೊಗೊಳ್ಳೋರು, ಪೂರಿ ತೊಗೊಬಿಟ್ಟಿದ್ದಾರೆ. ನಾನು ಅಲ್ಲಿ ಹೋಗಿ ಬರ್ತಾರೆ, ಬಂದ ಮೇಲೆ ಅವ್ರಿಗೆ ಅನ್ನಿಸ್ತು, ಓ ನಾನು ತಪ್ಪು ಮಾಡ್ತಾಯಿದ್ದೀನಿ ಅಂತೇಳಿ. ಆಮೇಲೆ ಆ ಚೀಟಿನ ವಾಪಸ್ ಕೊಟ್ಟು ಮತ್ತೆ ಅವರು ಸೆಟ್ ದೋಸೆನ ತೊಗೊಂಡ್ರು. ನೋಡಿ, ಅದನ್ನು ವಾಪಸ್ ಕೊಡ್ತಾ ಇದ್ದಾರೆ, ಯಾಕೆ ಅಂತ ನಾನು ಕೇಳ್ತಾ ಇದ್ದೀನಿ. ಶ್ರೇಯು ದೋಸೆ ತೊಗೊಂಡ, ನಾನು ಸಿಂಗಲ್ ಡಿಪ್ ಇಡ್ಲಿ ಅಂತ ಹೇಳಿದ್ದೆ. ನಮ್ಮ ಮನೆಯವರು 2 ಇಡ್ಲಿನ ತೊಗೊಂಡಿದ್ರು. ನನಗೆ ಸಿಂಗಲ್ ಡಿಪ್ ಇಡ್ಲಿ ಯಾವಾಗಲೂ ಹೊಟ್ಟೆ ತುಂಬುತ್ತೆ. ಇವತ್ತು 2 ಕೊಡಿಸಿದ್ದಾರೆ, ಇವತ್ತು 2 ತಿಂತಾಯಿದ್ದೀನಿ. ಹಾಗೆಯೇ ಸ್ಪೂನ್ಗಳು ಕೂಡ ಈ ಸೆಟ್ ಮಾಡಿ ಇಟ್ಟಿರ್ತಾರೆ. ಹಾಗೆ ಈ ಕಡೆ ಒಂದು ಕೌಂಟ್ರಲ್ಲಿ ಬನ್ಸು, ಆಮೇಲೆ ಪಲಾವ್ ಅನಿಸುತ್ತೆ, ಅದೆಲ್ಲ ಇತ್ತು. ನಾವು ಅದೆಲ್ಲ ಏನು ತಿನ್ನಲಿಲ್ಲ. ನಾನು ವಡ ಕೂಡ ತೊಗೊಂಡ್ಲಿಲ್ಲ, ಬರೀ ಇಡ್ಲಿ ತೊಗೊಂಡೆ. ಶ್ರೇಯು ದೋಸೆ ತೊಗೊಂಡಿದ್ದ. ಇಲ್ಲಿ ಕುತ್ಕೊಂಡು ತಿನ್ನೋದಕ್ಕೆ ಒಂದು ಸ್ವಲ್ಪ ಇದೆ ಚೇರ್ಗಳೆಲ್ಲ. ತುಂಬ ಜನ ಇರ್ತಾರಲ್ವ, ಹಾಗಾಗಿ ನಮಗೆ ಎಲ್ಲೂ ಕೂರೋದಕ್ಕೆ ಜಾಗ ಸಿಗಲಿಲ್ಲ. ಹಾಗಾಗಿ ನಾವು ಆರಾಮಾಗಿ ಇಲ್ಲೇ ನಿಂತ್ಕೊಂಡು ತಿಂಡಿನ ತಿಂದ್ವಿ. ಅದು ಒಂಥರ ಚೆನ್ನಾಗಿ ಅನ್ನಿಸ್ತು. ಅಲ್ಲಿ ಕೂಡ ಯಾರೂ ಇರಲಿಲ್ಲ, ನಾವೇ ಮೂರೇ ಜನ ನಿಂತ್ಕೊಂಡಿದ್ವಿ. ಆ ಕಡೆ ಸೈಡಿಗಿದ್ದರು, ನಮ್ಮ ಸೈಡಿಗೆ ಯಾರೂ ಇರಲಿಲ್ಲ, ನಾವು ಮಾತ್ರ ನಿಂತ್ಕೊಂಡಿದ್ವಿ. ನೋಡ್ಬೋದು ಜನ ಎಷ್ಟು ಜನ ಇದ್ದಾರೆ ಅಂತ. ಇದೊಂದು ಸ್ವಲ್ಪ ತೊಟ್ಟಿ ಮನೆ ಕಾನ್ಸೆಪ್ಟಲ್ಲಿ ಇರೋ ಥರ ಇತ್ತು. ಇದು ಹಳೆ ಮನೇನೋ ಏನೋ ಗೊತ್ತಿಲ್ಲ, ಅದನ್ನು ಆಲ್ಟ್ರ್ ಮಾಡಿ ಈ ಥರ ಹೋಟೆಲ್ ಮಾಡಿದ್ದಾರೆ ಅಂತ ನಾನು ಅಂದ್ಕೊಂಡೆ. ಅದು ಸ್ವಲ್ಪ ತೊಟ್ಟಿ ಮನೆ ಥರ ಅನ್ನಿಸ್ತಾ ಇತ್ತು. ಶ್ರೇಯು ದೋಸೆ ತಿಂದವನು ಅವ್ನು ಹೋಗಿ ಒಂದು ಪೂರಿ ತೊಗೊಂಡು ಬಂದ. ಪೂರಿ ಮಾತ್ರ ಚೆನ್ನಾಗಿರಲಿಲ್ಲ, ಅದೊಂದು ಫ್ಲಾಪ್ ಆಯಿತು. ಸಾಗು ಬಿಸಿ ಇತ್ತು, ಆದರೆ ಪೂರಿ ಮಾತ್ರ ತಣ್ಣಗಿತ್ತು. ಅದೇ ಅಂತ ಇದ್ರು ನಮ್ಮನೆಯವರು, ಅದು ತೊಗೊಂಡಿದ್ರೆ ನಾನು ಫ್ಲಾಪ್ ಆಗಿಬಿಡ್ತಿದ್ದೆ ಅಂತ.
ಗುಡ್ ಬ್ರೇಕ್ಫಾಸ್ಟ್, ತುಂಬ ಚೆನ್ನಾಗಿತ್ತು ಬ್ರೇಕ್ಫಾಸ್ಟ್ ಮಾತ್ರ, ತುಂಬ ಚೆನ್ನಾಗಿತ್ತು. ಪೂರಿ ಸ್ವಲ್ಪ ತಣ್ಣಗಿತ್ತು, ಆದರೆ ಸಾಗು ಗೀಗು ಎಲ್ಲ ಬಿಸಿ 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 ಹೊಗೆ ಹಾಯೋದು, ಅಷ್ಟು ಚೆನ್ನಾಗಿ ಇತ್ತು. ನೀವು ಯಾರಾದರೂ ಬಂದರೆ ಇಲ್ಲಿ ಬನ್ನಿ.
ನಂಗೆ ಕಾಫಿ ಕುಡಿದ ಬೆಳಗ್ಗೆ ಸುಟ್ಟದ್ ನಂಗೆ.
ಹಾಂ, ನನಗೂ ಅಷ್ಟೇ ಶ್ರೇಯು, ಬೆಳಗ್ಗೆ ನನಗೂ ಕಾಫಿ ಕುಡಿದೆ ತುದಿ ನಾಲ್ಗೆ ಚುರು ಚುರು ಅನ್ನತ್ತೆ. ನಮ್ಮನೆಯವ್ರು ಅಲ್ಲಿ ಕುಡಿತೀಯ ಅಂದ್ರೆ ಇಲ್ಲ, ನಂಗೆ ಅದು ಎಕ್ಸ್ಪ್ರೆಸ್ ಏನೋ ಒಂದು ಕಾಫಿ ಅದೇ ಬೇಕು ಅಂದೆ. ನಂಗೆ ಅದು ಟೇಸ್ಟ್ ಅದೇ ತುಂಬ ಚೆನ್ನಾಗಿರುತ್ತೆ. ಅದು ಹೆಂಗಿರುತ್ತೆ ಗೊತ್ತಾ, ಈ ಕಾಫಿನ ಅಲ್ಲೇ ಪುಡಿ ಮಾಡಿ ಮಾಡ್ಕೊಡ್ತಾರಲ್ಲ ರೀ, ಅದು ಹಾಗೆ ಅನ್ಸುತ್ತೆ. ಅದು ಆ ಫ್ಲೇವರು ಬಾಯಿಗೆ ಹೊಡೆಯುತ್ತೆ ರೀ. ನನಗೂ ಹೂ ಬೇಕನ್ರಿ ಮುಡ್ಕೊಳಕ್ಕೆ.
ಎಲ್ಲಿದೆ?
ನಮ್ಮನೆಯವ್ರು ಏನು ಇವತ್ತು ಇಲ್ಲಿದ್ದಾವೆ, ಅಲ್ಲಿದ್ದಾವೆ.
ಎಲ್ಲಿದೆ ತರದು?
ಎಲ್ಲರೂ ಹೂ ಮುಡ್ಕೊಂತಿದಾರ. ನಾನು ಕ್ಲಿಪ್ ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ನಿನ್ನೆ ನಂಗೆ ಹೂವೇ ಸಿಕ್ಕಿಲ್ಲ, ಅದಕ್ಕೆ ಅಂದು ಇವತ್ತು ಎಂಥ ಹೂ ತರ್ತೀರ ರೀ? ಚೆಂಡು ಹೂವು.
ಮಲ್ಲಿಗೆ ಮಲ್ಲಿಗೆ.
ಹಾಂ, ನಂಗೆ ನಿಜ ಹೇಳ್ತೀನಿ, ಏನದೋ ಅವತ್ತು ಇದರಲ್ಲಿ ಹೂವು ತಂದಾಗ ನಾನು ಅದನ್ನು ಹೆಂಗಪ್ಪ ಮುಡ್ಕೊಂಡ್ಲೆ ಅಂತ ನನ್ನ ಯೋಚನೆ ಎಲ್ಲೆಲ್ಲೆಲ್ಲೆಲ್ಲಿ ಏನೇನೋ ಹೋಗ್ಬಿಡ್ತು. ಇವತ್ತು ಸರಿಯಾಗಿರೋದನ್ನೇ ತರಕ್ಕೆ ಹೋಗಿದ್ರೆ. ಆದರೆ ಅಲ್ಲಿ ಮಲ್ಲಿಗೆ ಹೂ ಘಮ ಚೆನ್ನಾಗಿರುತ್ತೆ, ಮೈಸೂರು ಮಲ್ಲಿಗೆ ಅಲ್ಲ, ಇಲ್ಲಿ ಕಾಕಡ ಮಲ್ಲಿಗೆಗೆ ಮಧ್ಯೆ ಏನೇನೋ ಒಂದು ಹಾಕಿದ್ದಾರೆ. ಓ, ಇಲ್ಲೂ ಇದೆ ಶ್ರೇಯೋ ಕಾಫಿ, ಇಲ್ಲೇ ಕುಡಿಬೋದಿತ್ತಾ ಅಂತ. ಹೌದು ಮಗ, ಇಲ್ಲ ಅಲ್ಲಿ ಧರ್ಮಸ್ಥಳ ದೇವರು ಎದುರುಗಡೆ ನೋಡೋಣ ಒಂಚೂರು. ಇಲ್ಲೆಲ್ಲ ಇದ್ದಾವೆ ರೂಮ್ಗಳು, ಎಲ್ಲ ಹಳೇದು ಅನ್ಸುತ್ತೆ. ನಮಗೆ ಯಾವಾಗಲೂ ಅಲ್ಲಿ ಹೋಗಿ ಹೋಗಿ ಅಭ್ಯಾಸ ಆಗಿರೋದ್ರಿಂದ ನಾವು ಬಂದ ತಕ್ಷಣ ಫಸ್ಟ್ ಅಲ್ಲೇ ಹೋಗ್ತೀವಿ. ನಮಗೆ ಅದೊಂಥರ ಹತ್ರ ಕೂಡ ಅನ್ಸುತ್ತೆ. ಎಂತ ಬೇರೆ ಹೂ ಇರಲಿಲ್ಲ, ಚೆಂಡು ಚೆಂಡು ಪಂಡು ಎಂತ ಇರಲಿಲ್ಲ.
ಚೆನ್ನಾಗಿದೆ. ಚೆಂಡು ಹೂವು, ಸೇವಂತಿಗೆ ಹೂವು.
ಅಂತೂ ಮಲ್ಲಿಗೆ ಹೂವು ಸಿಕ್ತು ಇವತ್ತು. ದೇವ್ರ ದರ್ಶನ ಆದಮೇಲೆ ಮಲ್ಲಿಗೆ ಹೂವು ಮುಡ್ಕೊಂತ ಇದ್ದೀನಿ.
ನಾನು ಹೋದ್ಸಲ ಮೈಸೂರಿಗೆ ಹೋದಾಗ ಮಲ್ಲಿಗೆ ಹೂವಿನ ಕತೆ ಹೇಳಿದ್ದೆಲ್ಲ, ಎಷ್ಟೊಂದು ಜನ ನಕ್ಕು ಕಮೆಂಟ್ ಹಾಕಿದ್ರು. ನೀವು ಹಂಗೆ ಅಂತೀರ, ನಂಗೆ ಆ ಟೈಮಲ್ಲಿ ಹೆಂಗೆ ಆಗಿರ್ಬೋದು ಅಂತ ನೀವೇ ಊಹೆ ಮಾಡಿ. ನಾನು ಊರಿಂದ ಹೋಗಬೇಕಿದ್ರೆ ಕೂಡ ನಾನು ಅವರಿಗೆ ಹೇಳಿನೇ ಕರ್ಕೊಂಡೋಗಿದ್ದೆ, ನನಗೆ ಅಲ್ಲಿ ಹೂ ಕೊಡಿಸಿ ದೇವ್ರ ದರ್ಶನಕ್ಕೆ ಹೋಗಬೇಕಿದ್ರೆ ಅಂತೇಳಿ. ಸೀರೆ ಉಟ್ಕೊಂಡಿರ್ತೀವಲ್ವ, ಹಾಗಾಗಿ ನೆನ್ನೆ ಹುಡ್ಕಿದ್ವಿ, ಅಲ್ಲೆಲ್ಲೂ ಸಿಗಲಿಲ್ಲ. ಇವತ್ತು ಸಿಕ್ತು, ಆದರೆ ಅದು ಗಮನೇ ಇರಲಿಲ್ಲ. ಮಲ್ಲಿಗೆ ಹೂವು ಅಂತ ನನಗೆ ಆ ಫೀಲೇ ಬರ್ತಿರಲಿಲ್ಲ. ಹಾಗೆ ನಾವೀಗ ಸೌತಡ್ಕ ಗಣಪತಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಹೊರಟ್ವಿ. ಹಾಗೆಯೇ ಅಲ್ಲಿ ಮಧ್ಯ ರೋಡಿಗೆ ಹೋಗಬೇಕಿದ್ರೇ ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋ ಪ್ಲ್ಯಾನ್ ಇರಲಿಲ್ಲ. ಆಮೇಲೆ ನಾವು ಇಷ್ಟೇ ದೂರ ಬಂದಿದ್ದೀವಂತೆ, ಅಲ್ಲೂ ಹೋಗೋಣ, ಮತ್ತು ಟೈಮ್ ಕೂಡ ಇತ್ತು, ಹಾಗಾಗಿ ಹೋಗೋಣ ಅಂತ ಹೇಳಿ ಅಲ್ಲಿಗೂ ಕೂಡ ಹೊರಟ್ವಿ. ನಾವು ಹೋದ ಸಲ ಬಂದಾಗ ಈ ಹೋಟೆಲಲ್ಲಿ ಉಳಿದಿದ್ವಿ. ಈ ಸಲನೂ ಕೇಳಿದ್ರು, ಅದು ಧರ್ಮಸ್ಥಳದಿಂದ ಒಂದು 7-8 ಕಿಲೋಮೀಟ್ರ್ ದೂರದಲ್ಲಿದೆ. ಶ್ರೇಯು ತುಂಬ ಹೇಳ್ದ, ಹೋದ ಸಲ ಉಳಿದಿದ್ವಲ್ಲ ಅಲ್ಲೇ ಉಳಿಯೋಣ, ಯಾಕಂದರೆ ಸ್ವಿಮ್ಮಿಂಗ್ ಪೂಲೆಲ್ಲ ಇತ್ತಲ್ವಾ ಅಂತ ಹೇಳಿದ್ದ ಅವನು. ಆದರೆ ನಾವು ಇಲ್ಲೇ ಉಳಿದ್ವಿ. ನಮಗೆ ಯಾವಾಗಲೂ ಈ ಹೋಟೆಲ್ಗಳೇ ಎರಡು ಕಂಫರ್ಟೇಬಲ್ ಅನಿಸುತ್ತೆ, ಹಾಗಾಗಿ ನಾವು ಯಾವಾಗಲೂ ಬಂದಾಗ ಅಲ್ಲೇ ಉಳಿಯೋದು ಜಾಸ್ತಿ. ಹೋದ ಸಲ ಅಲ್ಲೇ ಉಳಿದ್ವಿ. ನಮ್ಮ ಮನೆಯವರಿಗೆ ಅಲ್ಲಿ ಯಾಕೆ ನಿಲ್ಲಿಸ್ದೆ ಅಂದರೆ ಅಲ್ಲಿ ಕಾಫಿ ಸಿಗುತ್ತಾ ನೋಡಿ ಅಂತ ನಿಲ್ಲಿಸೋದಕ್ಕೆ ಹೇಳಿದೆ. ಆದರೆ ನಮ್ಮ ಮನೆಯವರು ಆ ಹೋಟೆಲ್ ಒಳಗಡೆನೂ ಹೋಗಿಲ್ಲ, ಹೊರಗಡೆನೇ ಅಲ್ಲೊಂದು ಅಂಗಡೀಲಿ ನಿಂತ್ಕೊಂಡು ಅಲ್ಲಿ ಇಲ್ಲ ಅಂತೇಳಿ ವಾಪಸ್ ಬಂದರು. ನನಗೆ ಆ ಥರ ಈ ರೋಡ್ ಸೈಡಲ್ಲೆಲ್ಲ ತುಂಬ ಹೋಟೆಲ್ಗಳಿತ್ತು, ನಂಗೆ ಆದರೆ ಆ ಕಾಫಿ ಬೇಡ ಆಗಿತ್ತು. ನನಗೆ ಅದೇ ಥರ ಮಿಷನ್ನಲ್ಲಿ ಬರುತ್ತೆ ಗೊತ್ತಾ, ಅದಕ್ಕೆ ಏನಂತಾರೆ ನಂಗೆ ಗೊತ್ತಿಲ್ಲ, ಅದೇ ಕಾಫಿ ಬೇಕಿತ್ತು. ಆದರೆ ನಂಗೆ ಇಡೀ ದಿನ ಅದೆಲ್ಲೂ ಕಾಫಿ ಸಿಗಲಿಲ್ಲ. ನಮ್ಮನೆಯವ್ರು ಇನ್ನೊಂದು ಸಲ ಧರ್ಮಸ್ಥಳ ಕರ್ಕೊಂಡು ಬರ್ತೀನಿ ಇನ್ನು ಕಾಫಿ ಕುಡಿಯೋದಕ್ಕೆ ಅಂತ. ನಾನು ಇನ್ನು ಕಾಫಿ ಕುಡಿಯೋದಕ್ಕೆ ಅಂತಲೇ ಧರ್ಮಸ್ಥಳ ಬರಬೇಕು, ದೇವ್ರ ದರ್ಶನಕ್ಕಲ್ಲ, ಕಾಫಿ ಕುಡಿಯೋಕ್ಕೆ ಅಂತಲೇ ಬರಬೇಕಾ ಅಂತ ಕೇಳಿದೆ. ಹಾಗೆಯೇ ನಾವು ಈಗ ದೇವಸ್ಥಾನಕ್ಕೆ, ಇದು ಸೌತಡ್ಕ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ತುಂಬ ಸಲ ನಾವು ಇದೇ ರೋಡಲ್ಲೇ ಓಡಾಡಿದ್ದೀವಿ. ತುಂಬ ಜನರಿಗೆ ಇದು ಕನ್ಫ್ಯೂಸ್ ಆಗುತ್ತೆ, ತುಂಬ ಜನ ಇದನ್ನು ಬಿಡ್ತಾರೆ. ನಾವು ಅಷ್ಟೇ ಬಂದಾಗೆಲ್ಲ ಹೋಗಬೇಕು ಅಂದ್ಕೊತೀವಿ, ನಮಗೆ ಇದು ರೋಡೇ ಸಿಗ್ತಿರ್ಲಿಲ್ಲ. ಈ ಸಲ ನಾವು ಗೂಗಲಲ್ಲಿ ಹಾಕ್ಕೊಂಡು ಹೋದ್ರಿಂದ ನಮಗೆ ಈಸಿ ಅಂತ ಅನ್ನಿಸ್ತು. ಮತ್ತು ಧರ್ಮಸ್ಥಳದಿಂದ ಬರೀ 14 ಕಿಲೋಮೀಟ್ರ್ ಮಾತ್ರ ಇದೆ. ಆನಂತರ ಮತ್ತೆ ನೀವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತೀವಿ ಅನ್ನೋದಿದ್ರೆ ಆರಾಮಾಗಿ ಇಲ್ಲಿಗೆ ಹೋಗಿ ರೋಡಿಂದ 2ರಿಂದ 3 ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ, ತುಂಬ ದೂರನೂ ಇಲ್ಲ. ನನ್ನ ಫಸ್ಟ್ ವಿಸಿಟ್ ಕೂಡ ಇದು. ಇವತ್ತು ನನಗೆ ಹೊಸ ಕ್ಯಾಮ್ರಾಮನ್ ಸಿಕ್ಕಿದ್ದಾರೆ. ಶ್ರೇಯುನ ಹತ್ರ ವೀಡಿಯೋನ ಮಾಡಿಸ್ಕೊತಾ ಇದ್ದೀನಿ. ನಾನು ಯಾವತ್ತೂ ನೋಡಿರಲಿಲ್ಲ. ಅಂದರೆ ಇದಕ್ಕೆ ದೇವಸ್ಥಾನ ಆ ಥರ ಏನೂ ಇಲ್ಲ, ಹಾಗೆ ಬೈಲಲ್ಲಿ ಇರೋ ಗಣಪತಿ. ಸೌತಡ್ಕ ಅಂದರೆ ಏನು ಅಂತ ನನಗೂ ಗೊತ್ತಿಲ್ಲ. ಆದರೆ ಇಲ್ಲಿ ನೈವೇದ್ಯಕ್ಕೆ ಅಂದರೆ ಕಾಯಿ ಹಣ್ಕಾಯೆಲ್ಲ ತೊಗೊತಾರಲ್ವ, ಅದ್ರ ಜೊತೆ ಒಂದು ಸೌತೆಕಾಯಿನ ಕೂಡ ಇಟ್ಟು ಕೊಡ್ತಾಯಿದ್ರು. ಅದು ಏನು ಅಂತ ನನಗೂ ಗೊತ್ತಿಲ್ಲ. ನಾವು ಇದೇ ಫಸ್ಟ್ ಟೈಮ್ ಹೋಗಿರೋದ್ರಿಂದ ನಾವು ಪೂಜೆಗೆ ಅದು ಇದು ಏನೂ ತೊಗೊಂಡ್ಲಿಲ್ಲ. ಹಾಗೆ ನಮ್ಮ ಮನೆಯವ್ರು ಕೂಡ ಒಂದು ಹರಕೆ ಮಾಡ್ಕೊಂಡ್ರಂತೆ. ನಂಗೆ ಅವ್ರು ಹರಕೆ ಮಾಡ್ಕೊಂಡಿದ್ದನ್ನು ಆಮೇಲೆ ಹೊರಗೆ ಬಂದಮೇಲೆ ಹೇಳಿದ್ರು, ನೀವು ಹರಕೆ ಏನಾದರೂ ಮಾಡ್ತೀನಿ ಅನ್ನೋದಿದ್ದರೆ ಗಂಟೆನ ಹೇಳ್ಕೋಬೇಕಂತೆ. ಅದಾದ ನಂತರ ರಶೀದಿ ತೊಗೊಂಡು ಇಲ್ಲಿ ಬಂದು ಅಲ್ಲಿ ಭಟ್ರು ಇರ್ತಾರೆ, ಅವ್ರ ಹತ್ರ ಪೂಜೆ ಮಾಡಿಸಿ ಅಲ್ಲಿ ಗಂಟೆನ ಕಟ್ಟಬೇಕಂತೆ. ಇದಕ್ಕೆ ಗಂಟೆ ಗಣಪತಿ ಅಂತ ಕೂಡ ಹೇಳ್ತಾರೆ ಅಂತ ಅಲ್ಲಿ ಹೊರಗಡೆ ನನಗೆ ಹೇಳಿದ್ರು.
ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ಮಳೆ ಬಂದರೆ ಮಳೆಲೂ ತೊಯ್ಯುತ್ತೆ, ಬಿಸಿಲು ಬಂದರೆ ಬಿಸಿಲು ತಾಗುತ್ತೆ. ಅಲಂಕಾರ ಮಾತ್ರ ಎಷ್ಟು ಚೆನ್ನಾಗಿ ಮಾಡಿದ್ರು ಗೊತ್ತಾ. ಅಲ್ಲಿ ನೈವೇದ್ಯ ಅವಲಕ್ಕಿ ಬೆಲ್ಲ ಕಾಯಿ ಹಾಕಿರ್ತಾರಲ್ವ, ಅದು ಅಲ್ಲಿ ನೋಡಿ ಎಲ್ಲ ಮಾಡಿ ನೈವೇದ್ಯಕ್ಕೆ ಅಲ್ಲಿ ಇಟ್ಟಿದ್ದಾರೆ ದೇವ್ರ ಎದುರುಗಡೆನೆ. ಇಲ್ಲಿ ಆರಾಮಾಗಿ ಫೋಟೋ ವೀಡಿಯೋ ಏನು ಬೇಕಾದರೂ ಮಾಡ್ಕೋಬಹುದು. ಪರ್ಮಿಷನ್ನು ಅಲ್ಲಿ ಇತ್ತು, ಹಾಗಾಗಿ ನಾನು ಕೂಡ ವೀಡಿಯೋ ಮಾಡಿಕೊಂಡೆ. ನಾನು ಮೈಸೂರಿಗೆ ಹೋದಾಗ ಕೂಡ ಭತ್ತದ ತೋರಣ ನೋಡಿದ್ದೆ ಗೊತ್ತಾ. ನಂಗೆ ಯಾರೋ ಕಮೆಂಟಲ್ಲಿ ಹಾಕಿದ್ರು 300 ರೂಪಾಯಿ ಅಂತ ಹಾಕಿದರು. ಆನ್ಲೈನಲ್ಲಿ ಕೂಡ ಸಿಗುತ್ತೆ ಅಂತ ಹೇಳಿದರು. ನಾನಿಲ್ಲಿ ಅವರಿಗೆ ಎಷ್ಟು ಕೊಟ್ಟೆ ಅನ್ನೋದನ್ನು ಆಮೇಲೆ ಹೇಳ್ತೀನಿ ನಿಮಗೆ. ಅಂದರೆ ಅದು ಇಷ್ಟಿಷ್ಟು ಅಡಿ ಲೆಕ್ಕ ಅಂತೆ, ನನಗೆ ಇಲ್ಲಿ ಗೊತ್ತಾಗಲಿಲ್ಲ. ಮತ್ತೊಂದು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಹೇಳಿದ್ರು ಇಷ್ಟಡಿಗೆ ಇಷ್ಟು ದುಡ್ಡು ಅಂತ ಹೇಳಿದ್ರು. ನಾನು ಮನೆಗೆ ಬಂದವಳು ಇನ್ನೂ ಹಾಕಿಲ್ಲ, ಅದನ್ನು ಹಾಕಿದಾಗ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ದರ್ಶನ ಮಾಡಿ ಹೊರಟ್ವಿ ನಾವೀಗ ಬೇಗನೆ. ಕುಕ್ಕೆಗೆ ಹೋಗೋದು ಇರಲಿಲ್ಲಲ್ಲ, ನಮ್ಮನೆಯವ್ರು ಇಷ್ಟಲೇ ಹತ್ರ ಬಂದಿದ್ದೀವಲ್ಲ ಕುಕ್ಕೆಗೆ ಹೋಗೋಣ ಅಂತ ಅಂದ್ಕೊಂಡ್ರು.
ತಗೊಂತಿದ್ದೆ
ನಾನು ಭತ್ತದ ತೋರಣ ತೊಗೊಂಡೆ. ಅವತ್ತು ಮೈಸೂರಿಗೆ ಹೋದಾಗ ಅಲ್ಲಿ ಸಿಕ್ಕಿರಲಿಲ್ಲ, ಬಿಟ್ಟು ಬಂದಿದ್ದೆ. 250 ಕೊಟ್ಟೆ. ಕೊಡ್ಬೋದಾ ಏನಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಅವ್ರು 300 ಅಂದರು. ಏನೋ ನಂಗೆ ಹಂಗೆ ಬಾಯಿಗೆ ಬಂತು ಅದು ಹೇಳಿದೆ, ಪಾಪ ಅವರು ಕೊಟ್ಟರು. ಫಸ್ಟ್ ಬೋಣಿಗೆ ನಮ್ಮದೇ ಆಗಿತ್ತಿರ್ಬೇಕು ಅದಕ್ಕೇ. ಸೇಯು ಏನಂದ್ರು ಹಿಂದೆ ಕೂರಕ್ಕೆ ಇದು ಮಾಡ್ತಾ ಇದ್ದ ನನ್ನ ಜೊತೆಗೇ. ನಂಗೆ ನಿನ್ನೆಯಿಂದ ಕಾಲು ನೋವು ಬಂದಿದೆ. ನಾನು ಮುದ್ದು ಮಾಡಿ ಅವನನ್ನು ಹಾಳು ಮಾಡ್ತಾ ಇದ್ದೀನಿ ಅಂತ ನನಗೂ ಈಗ ಅನ್ನಿಸ್ತಾ ಇದೆ.
ನಾನು 14 ದಿನ ಅಷ್ಟೇ ಕಾರಣ.
14 ದಿನನೂ ತೊಡೆ ಮೇಲೆ ಕುರ್ಸ್ಕೊಂತಾರೆ ನಿನ್ನನ್ನು. ನನಗೆ ಏನು ಗೊತ್ತಾ, ಅಲ್ಲಿ ಕಾಫಿ ಕುಡಿದ್ವಿ ಅಲ್ಲ ಬೆಳಗ್ಗೆ, ಅದು ಬೇಗ ಆಗಿತ್ತಲ್ಲ, ನಂಗೆ ಇನ್ನೊಂದು ರೌಂಡ್ ಕಾಫಿ ಕುಡಿಬೇಕಾಗಿತ್ತು. ಕುರು ಅವನಿಗೆ ಸೋಡಾ ಬೇಕಂತೆ. ಅಲ್ಲೆಲ್ಲೂ ಸೋಡಾ ಅಂಗಡಿ ಓಪನ್ ಇರಲಿಲ್ಲ. ನಮ್ಮನೆಯವ್ರು ಅಂದರು, ಮತ್ತೇನಾದರೂ ನಾವು ಸೋಡಾ ಕುಡಿಸ್ದೆ ಅವನಿಗೆ ಹೋದರೆ ಪಾಪ ಅಂಗಡಿಯವ್ರಿಗೆಲ್ಲ ಶಾಪ ಹಾಕ್ಬಿಡ್ತಾನೆ ಅವನು. ಹೋಗ್ಬೇಕಿದ್ರೆ ಕುಡಿಸ್ಕೊಂಡು ಹೋಗೋಣ ಅಂತ ಅಂದ್ವಿ. ಮಗನೇ ಕಾಲು ನೋವು ಕಣ, ಒಂದು ತೊಡೆ ಅಂತೂ ನಿನ್ನೆ ಇಡೀ ದಿನ ಅದರಲ್ಲೇ ಕುತ್ಕೊಂಡ್ಯಾನ, ತೊಡೆ ನೋವು ಬಂದುಬಿಟ್ಟಿದೆ ಇವತ್ತು. ಅದಕ್ಕೆ ಮಧ್ಯ ಜಾಗ ಬಿಟ್ಟಿದ್ದೀನಿ, ಎಲ್ಲ ಅಲ್ಲೇ ಕುತ್ಕೊಂತೇಳಿ. ಏನಂದ್ರೆ ಹಿಂದಕ್ಕೆ ಹೋಗ್ತಾ ಇಲ್ಲ.
ಏನಿಲ್ಲ ಮಗ ಕೆಳಗೆ.
ನಂಗೆ ವೀಡಿಯೋ ಮಾಡೋಕ್ಕೆ ಹಿಂದ್ಗಡೆ ಕುತ್ಕೊಂಡ್ರೆ ಸರಿ ಆಗೋದಿಲ್ಲ,
ಹಾಂ ಇಲ್ಲ ಇಲ್ಲ,
ಹಾಂ,
ಅದಕ್ಕೇನೆ.
ಗಾಡಿ ಗಾಡಿ ಐತಿ. ಹಿಂಗೆ ಹೋಗ್ರಿ, ಹಿಂಗೆ ಹೋಗ್ಬೇಕಾದ್ರೆ
ಈಗ ಇದಕ್ಕೆ ಹೋಗೋದಲ್ಲ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ.
ಹಿಂಗೆ ಹೋಗ್ರಿ, ಹಿಂಗೆ ಹೋಗ್ರಿ.
ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋದು. ನಾವು ಹಿಂಗಂತ ಆಗಿದ್ರೆ, ನಾವು ಸುಬ್ರಹ್ಮಣ್ಯ ಎಲ್ಲ ಹೋಗೋದಾಗಿದ್ರೆ ಸ್ವಲ್ಪ ಅಲ್ಲಿ ಬೇಗ ಎದ್ದು ಬೇಗ ಹೋಗ್ಬೋದಾಗಿತ್ತು.
ಕಾಯ್ತು ಕಾಯ್ತು. ಓಮಿನಿ ಓಮಿನಿ ಐತಿ, ಓಮಿನಿ ಐತಿ.
ನಾವು ಆರಾಮಾಗಿರೋಣ ಅಂತ ಹೇಳಿ ಹೋದ್ವಿ. ಇಲ್ಲಿ ಹೋಗುತ್ತಾರೆ
ಏನಾಯ್ತಾ?
ಎಂತಾಯ್ತು ಗೊತ್ತಾ, ನಾವು ಕಾರ್ ಟರ್ನ್ ಮಾಡ್ತಾ ಇದ್ವಲ್ಲ, ಓಮಿನಿಲಿ ಒಂದು ಹುಡುಗ ಕೈ ಬೆರಳನ್ನ ಡೋರ್ ಹಾಕ್ಕೊಂಡ್ಬಿಟ್ಟಿದ್ದಾನೆ. ಕೈ ಬೆರಳು ಅದ್ರೊಳಗೆ ಸಿಕ್ಕಾಕೊಂಡ್ಬಿಟ್ಟಿದೆ. ಕೂಗ್ತಾ ಇದ್ದಾರೆ, ಕೂಗ್ತಾ ಇದ್ದಾರೆ. ನನಗೆ ಹೊಟ್ಟೆಲೆಲ್ಲ ಸಂಕಟ, ಇವ್ರು ಏನಾಗ್ತಾ ಇದೆ ಅಂತ. ನಾವು ರಿವರ್ಸ್ ತೆಗಿತಾ ಇದ್ವಲ್ಲ, ಕಾರೆಲ್ಲ ಹೋಗಿ ಅವ್ರಿಗೆ ಡಿಕ್ಕಿ ಆಗಿದೆ, ಹೊಡೆದಿದ್ದೀವಿ ನಾವು, ಅದಕ್ಕೆ ಅವ್ರು ಕೂಗ್ತಾ ಇದ್ದಾರೆ ಅಂತ. ನಮ್ಮದು ಹಿಂದ್ಗಡೆದು ಸೆನ್ಸಾರು ಕೆಲಸ ಮಾಡ್ತಾ ಇಲ್ಲ. ಅವತ್ತು ಹರೀಶ ಅಮೆರಿಕ ಅಂತಿತ್ತು, ಸಾರಿ, ಬೆಂಗಳೂರಿಂದ ಬರ್ಬೇಕಿದ್ರೆ ಯಾರೋ ಡಿಕ್ಕಿ ಹೊಡೆದು ಸೆನ್ಸಾರ್ ಅದು ಕೆಲಸ ಮಾಡ್ತಾ ಇಲ್ಲ. ಅವ್ನು ಫೋನ್ ಮಾಡಿದಾಗೆಲ್ಲ ಕೇಳ್ತಾ ಇದ್ದಾನೆ, ನಾನು ಸರಿ ಮಾಡಿಸ್ದೆ ಮಾಡಿಸ್ದೆ ಅಂತ. ಇವ್ರು ಹೋಗೋಕ್ಕೆ ಟೈಮ್ ಆಗಿಲ್ಲ. ಅದಕ್ಕೆ ನಾನು ಎಲ್ಲೋ ಡಿಕ್ಕಿ ಹೊಡ್ಕೊಬಿಟ್ಟಿದ್ದೀವಿ ನಾವು ಅಂತ ಹೇಳಿ ಅವ್ರು ಕೂಗ್ತಾ ಇದ್ದಾರೆ. ಆಮೇಲೆ ನೋಡಿದ್ರೆ ಸಣ್ಣ ಹುಡುಗ ಬೆರಳು ಕೈಗೆ ಹಾಕೊಂಡಿಯಾನಂತೆ. ಇವನು ಇಳ್ದವನು ಹೇಳ್ದ. ಆಮೇಲೆ ನಮ್ಮ ಮನೆಯವ್ರು ಓಡೋಗಿ ಅದನ್ನು ತೆಗೆದ್ರು. ಯಪ್ಪಾ ಹೆಂಗೆ ಹೊಯ್ಕೊಂತಾಯ್ತಾ ಹುಡುಗ ಅಂದರೆ, ನನಗೆ ಕಿವಿ ಮುಚ್ಕೊಂಡು ಕುತ್ಕೊಂಡಿದ್ದೆ, ಆ ಥರ ಹೊಯ್ಕೊಂತಾಯ್ತು. ನಮ್ಮನೆಯವರು ಸಣ್ಣವ್ರು ಇರ್ಬೇಕಿದ್ರೆ ರೀ ಇದು ಗಿಡ ಒಯ್ಬೇಕಣ್ರಿ, ಇಲ್ಲೊಂದು ಇದೊಂದು ಇದೊಂದು 3 ಕಲರ್ 2 ಕಲರ್ ಇದೆ, ತಗೊಂತೀರಾ ಪ್ಲೀಸ್? ಇಲ್ಲೇ ಇದೆ ನೋಡಿರಿ, ಇದು ತಗೊಳ್ರಿ ಕಲರು.
ಬೇಡ ಬೇಡ.
ಪ್ಲೀಸ್ ಇಲ್ಲೇ ಇದೆ ತಗೊಳ್ಳಿ, ಪ್ಲೀಸ್ ಪ್ಲೀಸ್.
ತಗೋ ತಗೋ, ಎಲ್ಲ ಅಂಗಡಿಲಿ ತಗೋ,
ಅಂಗಡೀಲಿ ಸಿಗಲ್ಲ ಇದು, ಈ ಕಲರೆಲ್ಲ ಚೆನ್ನಾಗಿದೆ.
ಅಂಗಡಿಲಿ ತಗೊಳ್ತು.
ಅದೇನು ಗೊತ್ತಾ, ಅಂಗಡೀಲಿ ತಗೊಂಡ್ರೆ ಮಜಾ ಬರಲ್ಲ, ಇಲ್ಲಿ ಕದ್ರೇನೆ ಮಜಾ ಬರೋದು. ಪಾಪ ನನಗೆ ಆ ಹುಡುಗ ನೋಡಿ ಹೊಟ್ಟೆಲೆಲ್ಲ ಸಂಕಟ ಆಗ್ಬಿಡ್ತು. ಆಮೇಲೆ ಅಮ್ಮನವ್ರು ಹೋಗಿ ಐಸ್ ವಾಟ್ರಲ್ಲಿ ಕೈ ಎದ್ದಿಸ್ರಿ ಅಂತ ಹೇಳಿದ್ರು. ಅವ್ರಮ್ಮ ಬೈಯೋ ಬೈಯೋ ಬೈತಾ ಇದೆ ಇವ್ರು ಅಂದರು, ಆಗುತ್ತೆ ಸುಮ್ಮನಿರಿ, ಆಗುತ್ತೆ ಸುಮ್ಮನಿರಿ ಅಂತಿದ್ದಾರೆ. ಅವರಮ್ಮ ನಿನಗೆ ಯಾರಲ್ಲಿ ಕೈ ಹಾಕಕ್ಕೆ ಹೇಳಿದ್ದು, ನಿಂಗೆ ಯಾರಲ್ಲಿ ಕೈ ಹಾಕಕ್ಕೆ ಹೇಳಿದ್ದು ಅಂತ ಬೈತಾನೆ ಇದ್ದಾರೆ. ನಾವು ಎದ್ದಲ್ಲ, ಕಿವಿ ಮುಚ್ಕೊಂಡು ಕುತ್ಕೊಂಡಿದ್ದೆ. ಆ ಹುಡುಗ ಕೂಗೋದು ನೋಡಿ ಪಾಪ ಪಾಪ. ಇನ್ನು ಅದೇ ಅಂತ ಇದ್ರು, ಇನ್ನು ನಾಳೆ ತನಕ ಹುಡುಗ ಅಳುತ್ತೆ, ಅಷ್ಟು ನೋವಾಗಿದೆ ಅವನಿಗೆ ಅಂತ ಹೇಳಿ. ಡೋರ್ ತೆಗಿಯಕ್ಕೆ ಬಂದಿಲ್ಲಂತೆ, ಆಮೇಲೆ ಹಾಗೇನೆ ಹೆಂಗೋ ಮಾಡಿ ಬೆರಳು ತೆಗೆದ್ರಂತೆ. ಶಿವ ಶಿವ, ಅದಕ್ಕೇನೆ ಹೇಳೋದು ಡೋರು. ನಾನು ಶ್ರೇಯುದ ಚಿನ್ನಿದ ಒಂದ್ಸಲ ಹಾಕಿದ್ದೆ ಅಲ್ಲ ರೀ, ಎಲ್ಲಿ ಗೊತ್ತಾ, ಪಡಗುಡಲ್ಲಿ ಸೌಮ್ಯನ ಮನೆಗೆ ಹೋಗೋದಿ ನಾನೇ. ನಾನು ಅವಳು ಕೈ ಇಟ್ಕೊಂಡಿದ್ದಾಳೆ, ನಾನು ಅವಳು ನೋಡಿದ್ರೆ ಜೋಶ್ಗೆ ಬಾಗ್ಲಾಕ್ಬಿಟ್ಟಿದ್ದೆ, ಬೆರಳು ಅರ್ಚಿ ಹೋಗಿತ್ತು. ನಮ್ಮ ಈ ವಾರ ಬರ್ತವೆ ತೆಗಿಯೋಕ್ಕೆ ಅವು ಓಮಿನಿಗಳೇನು ಗೊತ್ತಾ, ಹಳೇದಾದಂಗೂ ಬರಲ್ಲ ಅಲ್ಲ ರೀ, ಅದು ಬರಲ್ಲ.
ಬರಲ್ಲ, ಹಿಂದ್ಗಡೆ ಡೋರ್ ಬರೋದೇ ಇಲ್ಲ ಅವನು.
ಬರೋದೇ ಇಲ್ಲ ಪಾಪ.
ಮಗ ಇದಾಕ.
ನಂದು ಉಚಿತ, ನಂದು ಉಚಿತ.
ಹಾಂ ಮಗ, ಇದನ್ನ ಹಾಕು, ನಿಂದಲ್ಲ ಅನ್ಸುತ್ತೆ, ಅಕ್ಕಂದು. ಇದಕ್ಕೆ ಹಾಕು, ಇದು ಗೂಗಲಲ್ಲಿ ಹಾಕು ಮಗನ, ರೋಡ್ ತಪ್ಸ್ಕೊಬಿಟ್ಟಿವ ಆಮೇಲೆ.
ಏನಂತ?
ಬೀಳಿಸ್ಬೇಡ ಕಾರಲ್ಲಿ.
ಹಾಗೆಯೇ ಈಗ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಕೂಡ ಬಂದ್ವಿ. ಅವತ್ತು ಬಂದಾಗ ಯಾರೂ ಇರಲಿಲ್ಲ, ಇವತ್ತು ಜನ ನೋಡಿ ನನಗೆ ಆಶ್ಚರ್ಯ ಅನ್ನಿಸ್ತು. ಆದರೆ ನಮಗೆ ತುಂಬ ಹೊತ್ತೇನು ಕಾಯೋದು ಆ ಥರ ಏನೂ ಇರಲಿಲ್ಲ, ತುಂಬ ಜನ ಇದ್ದರು. ನಾವು ಹೋದ್ಸಲ ತುಂಬ ಬೇಗ ಬಂದಿದ್ವಿ, 6 ಗಂಟೆಗೇನೋ ಇಲ್ಲಿದ್ವಿ ಅನಿಸುತ್ತೆ. ಇವತ್ತು ಸ್ವಲ್ಪ ಲೇಟಾಗಿ ಬಂದ್ವಿ. ನೋಡಿ ಇಷ್ಟೇ ಜನ ಇರೋದು. ಧರ್ಮಸ್ಥಳದಲ್ಲೂ ಕೂಡ ತುಂಬಾ ಕಡಿಮೆ ಜನ ಇದ್ದರು. ಪಿತೃಪಕ್ಷ ಇತ್ತಲ್ವ, ಅದಕ್ಕೆ ಅನಿಸುತ್ತೆ, ಗೊತ್ತಿಲ್ಲ. ನಾವು ಅದೆಲ್ಲ ಯಾವಾಗಲೂ ನೋಡೋದಿಲ್ಲ, ನಾವು ದಿನ ವಾರ ತಿಥಿ ಆ ಥರ ಎಲ್ಲ ಏನೂ ನೋಡೋದಿಲ್ಲ ಈ ದೇವಸ್ಥಾನಗಳಿಗೆ ಹೋಗೋದಕ್ಕೆ. ಬಾಕಿ ಎಲ್ಲ ಕೆಲಸಕ್ಕೆ ನಾನು ಅದೆಲ್ಲ ನೋಡ್ತೀನಿ, ಆದರೆ ದೇವಸ್ಥಾನಕ್ಕೆ ಹೋಗೋಕ್ಕೆ ನಮಗೆ ಮನಸ್ಸಿಗೆ ಯಾವಾಗ ಹೋಗಬೇಕು ಅನ್ಸುತ್ತೆ ಆವಾಗ ಪಟ್ಟಂತ ಹೊರಟು ಬಿಡ್ತೀವಿ. ನನಗೆ ಆ ಹಿಂದ್ಗಡೆ ಗುಡ್ಡ ಇದೆಲ್ಲ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನಾವು ವೀಡಿಯೋದಲ್ಲಿ ತೋರಿಸ್ಬೋದಾದರೆ ನಿಮಗೆ ಅಲ್ಲಿ ಬಂದು ನೋಡಿದಾಗೇ ಅದೊಂಥರ ಚೆನ್ನಾಗಿ ಅಂತ ಅನಿಸುತ್ತೆ. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಹೊರಗಡೆ ಬಂದ್ವಿ. ಇಲ್ಲಿ ಫೋಟೋ ಮತ್ತು ವೀಡಿಯೋ ಎಲ್ಲ ತೆಗಿಬೋದಾಗಿತ್ತು, ಅಲ್ಲೆಲ್ಲ ಫೋಟೋಸ್ ತೆಕ್ಕೊತಾ ಇದ್ರು. ಹಾಗಾಗಿ ಅದೇ ಧೈರ್ಯದ ಮೇಲೆ ನಾನು ಕೂಡ ವೀಡಿಯೋನ ಮಾಡಿದೆ. ಆ ದೇವರು ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಗೊತ್ತಾ. ದೇವರು ಒಳಗಡೆ ದೀಪ ಹಚ್ಚಿರ್ತಾರಲ್ವ, ಆ ದೀಪದಲ್ಲೇ ಆ ದೇವ್ರನ್ನ ನೋಡಬೇಕಲ್ವ, ಅದೆಷ್ಟು ಚೆನ್ನಾಗಿ ಕಾಣ್ತಾ ಇತ್ತು. ನೆನ್ನೆ ಧರ್ಮಸ್ಥಳದಲ್ಲೂ ಅಷ್ಟೇ, ಎರಡು ಕಡೆನೂ ದೀಪ ಇಟ್ಟಿದ್ರು. ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಗೊತ್ತಾ ದೇವರು. ನನಗೆ ತುಂಬ ಖುಷಿ ಅಂತ ಅನಿಸಿದ್ದು ನಿನ್ನೆನೂ ಅಷ್ಟೇ, ಇವತ್ತು ಅಷ್ಟೇ. ತುಂಬ ಹೊತ್ತು ನಿಂತ್ಕೊಂಡು ಆರಾಮಾಗಿ ನೋಡಿ ದೇವ್ರ ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು. ಹಾಗೆ ನಾವು ಕೂಡ ಅಲ್ಲಿಂದ ಹೊರಟ್ವಿ. ಒಂದು ಸ್ವಲ್ಪ ಹೊತ್ತು ಕೂರೋಣ ಅಂತ ಕೆಳಗಡೆ ಎಲ್ಲ ತುಂಬ ಜನ ಕುತ್ಕೊಂಡಿದ್ರು.
ಅಲ್ಲಿ ಕೂರೋದಕ್ಕೆ ಅಂತ ಜಾಗ ಇರಲಿಲ್ಲ. ನಾನು ಇಲ್ಲೇ ಕಟ್ಟೆ ಮೇಲೇ ಕುತ್ಕೊಂಡು ಒಂದು 2 ನಿಮಿಷ ಹಾಗೆ ಎದ್ದು ಈಗ ನಾವು ಹೊರಟ್ವಿ. ಶ್ರೇಯುಗೆ ಇಲ್ಲಿ ಪಲಾವ್ ತಿನ್ನಬೇಕು ಅಂತ ಅನಿಸಿತ್ತಂತೆ. ನಾವಲ್ಲಿ ಕಾರ್ ಪಾರ್ಕ್ ಮಾಡಿ ಬರೋ ಟೈಮಲ್ಲಿ ಪಲಾವು ಮತ್ತು ಚಟ್ನಿನ ಮಾರ್ತಾಯಿದ್ರು. ಡ್ಯಾಡಿ ನಾನು ಪಲಾವ್ ತಿನ್ನಬೇಕು ಪಲಾವ್ ತಿನ್ನಬೇಕು ಅಂತ ಇದ್ದ ಅವನು. ಅವನಿಗೆ ಮನೇಲೂ ಅಷ್ಟೇ ಪಲಾವ್ ಅಂದರೆ ತುಂಬ ಇಷ್ಟ. ಅಲ್ಲಿ ನೋಡಿದಾನ ಪಲಾವ್ ತಿನ್ನಬೇಕು ಅನ್ನಿಸ್ತಂತೆ. ಅದಕ್ಕೆ ನಮ್ಮ ಮನೆಯವರು 100 ರೂಪಾಯಿ ದುಡ್ಡು ಕೊಟ್ಟು ತೊಗೊಬರೋಗು ಪಲಾವು ಅಂತ ಹೇಳಿ ಕಳಿಸಿದ್ರು. ನಾನು ಇಲ್ಲಿ ಅಂಗಡೀಲಿ ಕೇಳಿದಾಗ ಇಷ್ಟಿಷ್ಟು ಅಡಿಗೆ ಇಷ್ಟಿಷ್ಟು ರೇಟು ಅಂತ ಹೇಳಿದ್ರು. ನಾನು ಅಲ್ಲಿ ಏನೂ ವಿಚಾರಿಸಲೇ ಇಲ್ಲ, ಸುಮ್ಮನೆ ತೊಗೊಂಡು ಬಂದೆ. ಮನೆಯಲ್ಲಿ ಬಂದು ಹಾಕಿದಾಗ ಗೊತ್ತಾಗುತ್ತೆ ನಮಗೆ ನಮ್ಮ ಬಾಗ್ಲಿಗೆ ಸೆಟ್ ಆಗುತ್ತೋ ಇಲ್ವೋ ಅನ್ನೋದು. ಆಮೇಲೆ ನಾವು ಹೋದ್ಸಲ ಬಂದಾಗ ಕೂಡ ಇಲ್ಲಿ ಈ ಬ್ರಾಸ್ದು ಅಂಗಡಿನ ನೋಡ್ಕೊಂಡು ಹೋಗಿದ್ವಿ. ನಾವು ಹೋದ್ಸಲ ಏನೂ ಪರ್ಚೇಸ್ ಮಾಡಿರಲಿಲ್ಲ. ಮೊನ್ನೆ ಮೈಸೂರಲ್ಲಿ ಹುರ್ಲಿ ಪರ್ಚೇಸ್ ಮಾಡಿದ್ವಿ ಅಲ್ಲ, ನಂಗೆ ಅದು ನೆನಪಿತ್ತು. ಹಾಗಾಗಿ ನಮ್ಮ ಮನೆಯವ್ರಿಗೂ ನೆನಪಿತ್ತು. ಅವ್ರು ನನ್ನನ್ನು ಕರೆಕ್ಟಾಗಿ ಇಲ್ಲಿಗೆ ಕರ್ಕೊಂಡು ಬಂದರು. ನಾನಲ್ಲಿ ಆರತಿ ಬಟ್ಲೆಲ್ಲ ಇಡೋದಕ್ಕೆ ಅಂತ ಒಂದು ಸ್ಟ್ಯಾಂಡನ್ನ ತೊಗೊಂಡೆ. ಹಾಗೆಯೇ ನನಗೆ ನಮ್ಮ ಮನೆಯವ್ರಿಗೆ ಈ ಥರ ಒಂದು ತಟ್ಟೆ ತೊಗೋಬೇಕು ಅಂತ ತುಂಬ ಆಸೆ ಇದೆ. ನಾನು ಅಲ್ಲೂ ಕೂಡ ಕೇಳಿದ್ದೆ ನಾನು, ಅಲ್ಲಿ ಅವರು ಬೇರೆದು ಆ ಥರದ್ದಿಲ್ಲ ಅಂತ ಅವತ್ತು ತೋರಿಸಿದ್ದೆಲ್ಲ ಆ ಥರ ತೋರಿಸಿದ್ರು. ನನಗೆ ಇದೇ ಥರ ತಟ್ಟೆ ಬೇಕು. ಆದರೆ ರೇಟ್ ಎಷ್ಟು ಗೊತ್ತಾ? 2550 ರೂಪಾಯಿಗಳು ಮಾತ್ರ. ಹಾಗೆ ಅದು ನಮ್ಮ ಬಜೆಟಲ್ಲಿ ಬರೋದಿಲ್ಲ ಅಂತ ಹೇಳಿ ಬಿಟ್ಟು ಹೊರಟ್ವಿ. ಈಗ ಎಷ್ಟು ರೇಟು ಏನು ಅಂತ ಗೊತ್ತಾಗಿದೆ ಅಲ್ವಾ? ಅದಕ್ಕೆ ಅಂತ ನಾವಿಬ್ಬರು ಸೇರಿ ಒಂದು ಬಜೆಟನ್ನು ಮಾಡಿ ಅದನ್ನು ತೊಗೊತೀವಿ. ಅದು ಯಾವಾಗ ಅಂತ ಗೊತ್ತಿಲ್ಲ. ಹಾಗೆಯೇ ನಾವು ಅಲ್ಲಿಂದ ಹೊರಟ್ವಿ. ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇದರ ಕಂಟಿನ್ಯೂಯೇಷನ್ ವ್ಲಾಗ್ ನಾಳೆ ಬರುತ್ತೆ. ನಾಳೆ ವ್ಲಾಗಲ್ಲಿ ಇನ್ನೂ ತುಂಬಾ ಚೆನ್ನಾಗಿದೆ, ಮಿಸ್ ಮಾಡದೆ ಕಾಯ್ತಾ ಇರಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ವಿಡಿಯೋನ ನೋಡಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.